ಜಾತ್ರಾ ಮಹೋತ್ಸವದ ಮೆರವಣಿಗೆ ವೇಳೆ ಡಿಜೆ ಧ್ವನಿವರ್ಧಕಗಳನ್ನು ಬಳಸಲು ಅವಕಾಶ ನೀಡದಿದ್ದರೆ ಚುನಾವಣಾ ಬಹಿಷ್ಕಾರ ಮಾಡುವುದಾಗಿ HAVERI ಜಿಲ್ಲೆ RATTIHALLI ಪಟ್ಟಣದ ಜನರು ನಿರ್ಧರಿಸಿದ್ದಾರೆ. ಸೋಮವಾರದಿಂದ RATTIHALLI ಪಟ್ಟಣದ ಶ್ರೀ ಮಾರಿಕಾಂಬಾ ಮತ್ತು ಶ್ರೀ ದುರ್ಗಾದೇವಿ ಜಾತ್ರಾ ಮಹೋತ್ಸವ ಆರಂಭವಾಗಿದೆ. ಜಾತ್ರಾ ಮಹೋತ್ಸವದ ಮೆರವಣಿಗೆಯಲ್ಲಿ ಡಿಜೆ ಧ್ವನಿವರ್ಧಕ ಬಳಸಲು ಪಟ್ಟಣದ ಜನರು ತೀರ್ಮಾನಿಸಿದ್ದಾರೆ. ಡಿಜೆಗೆ ಅವಕಾಶ ನೀಡುವಂತೆ ಪಟ್ಟಣದ ಜನರು ಹಾಗೂ ಜಾತ್ರಾ ಕಮಿಟಿಯವರು ಪೊಲೀಸ್ ಇಲಾಖೆಗೆ ಈಗಾಗಲೇ ವಿನಂತಿ ಮಾಡಿಕೊಂಡಿದ್ದರು. ಆದರೆ ಲೋಕಸಭಾ ಚುನಾವಣಾ ನೀತಿ ಸಂಹಿತೆ ಜಾರಿಯಲ್ಲಿ ಇರುವುದರಿಂದ ಡಿಜೆ ಬಳಸಲು ಅವಕಾಶ ನೀಡುವುದಿಲ್ಲ ಎಂದು ಪೊಲೀಸ್ ಇಲಾಖೆ ಜಾತ್ರಾ ಕಮಿಟಿಗೆ ತಿಳಿಸಿದೆ. ಹೀಗಾಗಿ ಜಾತ್ರಾ ಮಹೋತ್ಸವದ ಮೆರವಣಿಗೆಗೆ ಡಿಜೆ ಬಳಸಲು ಅವಕಾಶ ನೀಡಬೇಕು. ಒಂದು ವೇಳೆ ಡಿಜೆಗೆ ಅವಕಾಶ ನೀಡದೇ ಇದ್ದರೆ ಪಟ್ಟಣದ ಜನರು ಚುನಾವಣಾ ಬಹಿಷ್ಕಾರ ಮಾಡಲು ನಿರ್ಧರಿಸಿದ್ದಾರೆ ಎಂದು ತಹಸೀಲ್ದಾರರಿಗೆ ಪಟ್ಟಣದ ಜನರು ಮತ್ತು ಜಾತ್ರಾ ಕಮಿಟಿಯವರು ಮನವಿ ಸಲ್ಲಿಸಿದ್ದಾರೆ. ಚುನಾವಣಾ ಬಹಿಷ್ಕಾರದ ಮಾತು ಕೇಳಿಬರುತ್ತಿದ್ದಂತೆ ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿಗಳು RATTIHALLI ಪಟ್ಟಣಕ್ಕೆ ಆಗಮಿಸಿ ಜಾತ್ರಾ ಕಮಿಟಿಯವರು ಮತ್ತು ಪಟ್ಟಣದ ಜನರೊಂದಿಗೆ ಸಭೆ ನಡೆಸಿದರು. ಸಭೆಯಲ್ಲಿ ಚುನಾವಣಾ ನೀತಿ ಸಂಹಿತೆ ಜಾರಿಯಲ್ಲಿರುವುದರಿಂದ ಯಾವುದೇ ಕಾರಣಕ್ಕೂ ಡಿಜೆ ಬಳಸಲು ಅವಕಾಶ ನೀಡುವುದಿಲ್ಲ ಎಂದು ಸ್ಪಷ್ಟವಾಗಿ ತಿಳಿಸಿದರು. ಇದರಿಂದ ಜಾತ್ರಾ ಕಮಿಟಿಯವರು ಮಂಗಳವಾರ ಪ್ರತಿಭಟನೆ ನಡೆಸಲು ನಿರ್ಧರಿಸಿದ್ದಾರೆ.
ನಾವು ಜಾತ್ರಾ ಸಮಿತಿಯವರು ಮತ್ತು ಟ್ರಸ್ಟ್ ಕಮಿಟಿಯವರ ಸಹಭಾಗಿತ್ವದಲ್ಲಿ ಇವತ್ತು ತಮಗೆ ಮನವಿಯನ್ನು ಕೊಡುವುದರ ಮುಖಾಂತರ ನಾವು ಈ ಮನವಿಯನ್ನು ಅರ್ಪಿಸ್ತಾ ಇದ್ದೇವೆ. ಶ್ರೀ ಮಾರಿಕಾಂಬ ಮತ್ತು ದುರ್ಗಾದೇವಿ ಜಾತ್ರಾ ನಿಮಿತ್ತ ಈಗಾಗಲೇ ಅನೇಕ ಬಾರಿ ಇಲಾಖೆಗಳ ಮಾರ್ಗದರ್ಶನದಂತೆ, ಪೊಲೀಸ್ ಇಲಾಖೆಯವರ ಮಾರ್ಗದರ್ಶನದಂತೆ ನಾವು ಜಾತ್ರೆಯನ್ನು ಹಮ್ಮಿಕೊಂಡಿದ್ದು, ಕೆಲಸ ಕಾರ್ಯಗಳನ್ನು ಬಹಳಷ್ಟು ಆಸಕ್ತಿಯಿಂದ ಊರಿನ ಹಿರಿಯರು ನಮಗೆ ಜವಾಬ್ದಾರಿ ಕೊಟ್ಟಿರೋದ್ರಿಂದ ಎಲ್ಲ ಕಾರ್ಯಗಳನ್ನು ನಾವು ಚಾಚು ತಪ್ಪದೆ ಮಾಡ್ತಾ ಬಂದಿದ್ದು. ನಾಳೆ ಮೆರವಣಿಗೆ ಇದ್ದ ಇರೋದ್ರಿಂದ ಇವತ್ತು ಪೊಲೀಸ್ ಇಲಾಖೆಯಿಂದ ನಮಗೆ ಒಂದು ಸಂದೇಶ ಬಂತು, RATTIHALLIಯಲ್ಲಿ ಯಾವುದೇ ಥರ ಮೆರವಣಿಗೆ ಮತ್ತು ಡಿ ಜೆ ಹಚ್ಚಲಿಕ್ಕೆ ಅವಕಾಶ ಕೊಡೋದಿಲ್ಲ ಎಂಬ ಸಂದೇಶ ಬಂದಾಗ, ಕಾರಣ ಕೇಳಿದಾಗ ಇಲಾಖೆ ಪೊಲೀಸ್ ಇಲಾಖೆಯವರು ಚುನಾವಣೆ ನೀತಿ ಸಂಹಿತೆ ಇದೆ, ಅದಕ್ಕೆ ನಾವು ಅವಕಾಶ ಕೊಡೋದಿಲ್ಲ ಎಂಬ ಸಂದೇಶ ಬಂತು. ಅದಕ್ಕೆ ಎಲ್ಲರೂ ಗ್ರಾಮಸ್ಥರು, ಇದು ಯಾವುದೇ ಪಕ್ಷ ಜಾತಿ ಇದು ಯಾವುದೂ ಇಲ್ಲದೆ ಊರಿನ ಗ್ರಾಮ ದೇವತೆ ಜಾತ್ರೆಯನ್ನು ಮಾಡು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಇವರು ಈ ರೀತಿ ಹೇಳಿಕೆ ಕೊಟ್ಟಾಗ ನಾವು ಕೂಡ ಒಂದು ನಿರ್ಣಯ ತೆಗೆದುಕೊಂಡ್ವಿ. ಈ ಗ್ರಾಮದಲ್ಲಿ ಚುನಾವಣೆಯಿಂದ ಈ ರೀತಿ ಆಗ್ತದೆ ಅಂತ ಇದ್ದರೆ ಆ ಚುನಾವಣೆ ನಾವು ಎಲ್ಲರೂ ಕೂಡ ಬಹಿಷ್ಕರಿಸಬೇಕೆಂಬ ಒಂದು ದೃಢ ನಿರ್ಧಾರ ತೆಗೆದುಕೊಂಡು, ಅವರು ನಾಳೆ ಏನಾದರೂ ಮೆರವಣಿಗೆ ಅವಕಾಶ ಕೊಡದೇ ಇದ್ದರೆ ನಮ್ಮೆಲ್ಲರ ನಿರ್ಧಾರ ಚುನಾವಣೆ ಬಹಿಷ್ಕಾರ. ಈ ಜಾತ್ರೆ ಮಾಡೋದು ಶತಸಿದ್ಧ. ತಾವು ದಯಮಾಡಿ ಇಲಾಖೆಯವರು ಇದನ್ನು ಅರ್ಥ ಮಾಡಿಕೊಂಡು ಈ ಒಂದು ನಮ್ಮ ನಮ್ಮ ಬೇಡಿಕೆಗೆ ಸ್ಪಂದಿಸಿ ಈ ಗ್ರಾಮದ ಜಾತ್ರೆ ಯಶಸ್ವಿಯಾಗಲಿಕ್ಕೆ ತಾವು ಕೂಡ ಸಹಕಾರಿ ಸಹಕಾರ ಕೊಡಬೇಕಂತೇಳಿ ನಮ್ಮೆಲ್ಲರ ಪರವಾಗಿ ನಾನು ಕೇಳ್ಕೊಳ್ತಾ ಇದ್ದೇನೆ.
ಶ್ರೀ ಮಾರಿಕಾಂಬಾದೇವಿ ಹಾಗೂ ಶ್ರೀ ದುರ್ಗಾದೇವಿ ಜಾತ್ರಾ ಮಹೋತ್ಸವ ಪ್ರತಿ ಐದು ವರ್ಷಕ್ಕೆ ಒಂದು ಸಾರಿ ನಡೀತಕ್ಕಂಥದ್ದು. ಕಳೆದ ಬಾರಿ ದುರ್ದೈವ ಕರೋಡ್ ಮಹಾ ಕರೋನಾ ಮಹಾಮಾರಿ ಬಂದಿದ್ದರಿಂದ ಆ ಜಾತ್ರೆ ಒಂಬತ್ತು ವರ್ಷಕ್ಕೆ ಮುಂದೂಡಲಾಯಿತು. ಈಗ ಒಂಬತ್ತನೇ ವರ್ಷದಲ್ಲಿ ಈ ಜಾತ್ರಾ ಮಹೋತ್ಸವ ನಡೀತಾ ಇದೆ. ಈ ಜಾತ್ರಾ ಮಹೋತ್ಸವ ಅತ್ಯಂತ ಸಾಂಗವಾಗಿ ಇಡೀ ಗ್ರಾಮದ ಸಮಸ್ತ ಜನರ ಶ್ರೇಯೋಭಿವೃದ್ಧಿಗಾಗಿ, ನಾಡಿನ ಸಮಗ್ರ ಶ್ರೇಯೋಭಿವೃದ್ಧಿಗಾಗಿ ಮಾಡ್ತಕ್ಕಂಥ ಜಾತ್ರೆ. ಸಂಪ್ರದಾಯದಂತೆ ಏನು ಹಿರಿಯರು ಈ ಜಾತ್ರೆಯನ್ನು ಮಾಡ್ಕೊಂಡು ಬಂದಿದ್ರು, ಆ ಜಾತ್ರೆಯನ್ನು ನಾವು ಮುಂದುವರ್ಸ್ಕೊಂಡು ಹೋಗ್ತಾ ಇದೀವಿ ಅಷ್ಟೇ. ನಾವೇನು ಹೊಸದಾಗಿ ಜಾತ್ರೆಯನ್ನು ಮಾಡ್ತಾ ಇಲ್ಲ. ಹಿಂದೆ ಹಿರಿಯರು ಮಾಡ್ತಾಯಿದ್ರು, ಆ ಜಾತ್ರೆಯನ್ನು ನಾವು ಸಂಪ್ರದಾಯದಂತೆ ಪ್ರತಿ ಐದು ವರ್ಷಕ್ಕೊಮ್ಮೆ ಜಾತ್ರೆಯನ್ನು ಮಾಡ್ತಾ ಇದ್ದೇವೆ. ಅದೇ ರೀತಿಯಾಗಿ ಇದೇ ಈ ಸಾರಿ ಜಾತ್ರೆ ಬಂದಿದೆ. ಆ ಈ ಸಾರಿ ಚುನಾವಣೆಯ ಸಂದರ್ಭ ಚುನಾವಣೆಯ ಸಂದರ್ಭ ನೀತಿ ಸಂಹಿತೆ ಇದೆ ಅಂತಕ್ಕಂಥದ್ದು ಒಪ್ಪಲೇಬೇಕು. ಆದರೆ ನೂರಕ್ಕೆ ನೂರರಷ್ಟು ನಮ್ಮ ಗ್ರಾಮದ ಸಮಸ್ತ ಹಿರಿಯ ಕಿರಿಯ ಮುಖಂಡ ಮಹನೀಯರುಗಳೆಲ್ಲ ಸೇರಿ ಅತ್ಯಂತ ಶಾಂತ ರೀತಿಯಿಂದ ಈ ಜಾತ್ರಾ ಮಹೋತ್ಸವವನ್ನು ಅತ್ಯಂತ ಯಶಸ್ವಿಯಾಗಿ ನಡೆಸ್ಕೊಂಡು ಹೋಗಬೇಕು ಅಂತಕ್ಕಂಥ ವಿಚಾರವನ್ನು ನಾವೆಲ್ಲ ಹಂಚ್ಕೊಂಡಿದ್ದೀವಿ. ಅದೇ ಪ್ರಕಾರ ನಾವೆಲ್ಲ ಮಾಡ್ಕೊಂಡು ಹೋಗ್ತೀವಿ ಅಂತಕ್ಕಂಥ ಭರವಸೆಯನ್ನು ಕೊಡ್ತೀವಿ ನಾವು ನೂರಕ್ಕೆ ನೂರರಷ್ಟು. ಜೊತೆಗೆ ಏನು ಜಾತ್ರೆಯ ಸಂದರ್ಭದಲ್ಲಿ ಅತ್ಯಂತ ಸರಳ ಸ ಏನು ಸರಳವಾಗಿ ಮತ್ತು ಅತ್ಯಂತ ಯಶಸ್ವಿಯಾಗಿ ಸಡಗರ ಸಂಭ್ರಮದಿಂದ ಮಾಡ್ತಕ್ಕಂಥ ಜಾತ್ರೆ. ಯುವಕರಾಗಿರ್ತಕ್ಕಂಥವ್ರಿಗೆ ಡಿ ಜೆ ಅಂತಕ್ಕಂಥದ್ದು ಅತ್ಯಂತ ಅವಶ್ಯವಾಗಿರ್ತಕ್ಕಂಥದ್ದು. ಎಲ್ಲ ಸುತ್ತಮುತ್ತಲ ಗ್ರಾಮದಲ್ಲಿ ಸುಮಾರು ಜಾತ್ರೆಗಳು ಈಗಾಗಲೇ ನಡೆದು ಹೋಗಿದ್ದಾವೆ. ಆ ಎಲ್ಲ ಜಾತ್ರೆಯಲ್ಲಿ ಹಿರೇಕೆರೂರು ಜಾತ್ರೆಯಲ್ಲಿ ದೊಡ್ಡ ಡಿ ಜೆಯನ್ನು ಹಾಕಿರ್ತಕ್ಕಂಥದ್ದನ್ನು ನಮ್ಮ ಜನರೆಲ್ಲ ಅಲ್ಲಿ ಹೋಗಿ ಜಾತ್ರೆಯನ್ನು ಯಶಸ್ವಿಯಾಗಿ ಮಾಡಿ ಬಂದಾರ, ಮಾಡಿ ಬಂದೇವೆ. ಅದೇ ರೀತಿಯಾಗಿ RATTIHALLI ಗ್ರಾಮದಲ್ಲಿಯೂ ಸಹ ಈ ಜಾತ್ರೆಯನ್ನು ಮಾಡಲಿಕ್ಕೆ ಎಲ್ಲ ಇಲಾಖೆ ಅಧಿಕಾರಿಗಳಿಗೆ ನಾವು ಮನವಿ ಮಾಡಿಕೊಳ್ತಿದ್ವಿ. ಈ ಸಂದರ್ಭದಲ್ಲಿ ಈ ಜಾತ್ರೆಯನ್ನು ನಡೆಸಲಿಕ್ಕೆ ತಮ್ಮ ಸಹಕಾರವು ಅತ್ಯಂತ ಅವಶ್ಯವಾಗಿರ್ತಕ್ಕಂಥದ್ದು. ಇಲಾಖೆಯವರು ನಮ್ಮ ಜೊತೆಗೆ ಏನು ಸಹಕಾರ ಮಾಡಿಕೊಂಡು ಊರಿನ ಗ್ರಾಮದ ಎರಡೂ ಜಾತ್ರಾ ಕಮಿಟಿ ಇರ್ಬೋದು, ಟ್ರಸ್ಟ್ ಕಮಿಟಿ ಇರ್ಬೋದು, ಊರಿನ ಸಮಗ್ರ ಹಿರಿಯ ಕಿರಿಯ ಮುಖಂಡ ಮಾನ್ಯರ ಜೊತೆಗೆ ಸಂಪರ್ಕ ಮಾಡಿ ಅವರ ಜೊತೆ ಜೊತೆಯಾಗಿ ಹೆಜ್ಜೆ ಹಾಕಿದ್ದೇ ಆದಲ್ಲಿ ಯಾವ ಸಮಸ್ಯೆಗಳು ಉದ್ಭವ ಆಗೋದಿಲ್ಲ. ಆ ಶ್ರೀ ಮಾರಿಕಾಂಬಾದೇವಿ ಹಾಗೂ ದುರ್ಗಾದೇವಿಯ ಆಶೀರ್ವಾದ ಇದೆ ಇದಕ್ಕೆ ಅಂತ ಅಂತಕ್ಕಂಥದ್ದನ್ನು ಹೇಳ್ತಾ, ಜೊತೆಗೆ ನಮ್ಮ ಹಿರಿಯರು ಎಲ್ಲ ಸೇರಿ ಇದನ್ನು ಏನು ಜಾತ್ರೆಗೆ ತಾವು ಅವಕಾಶಗಳನ್ನು ಕೊಡದೇ ಇದ್ದ ಸಂದರ್ಭದಲ್ಲಿ ಚುನಾವಣೆಯನ್ನು ಬಹಿಷ್ಕಾರ ಮಾಡ್ತೀವಿ ಅಂತಕ್ಕಂಥ ವಿಚಾರವನ್ನು ಹೇಳ. ಈ ಸಂದರ್ಭದಲ್ಲಿ ಗ್ರಾಮದ ಹಿರಿಯರು ಏನು ಹೇಳ್ತಾರೆ, ನಾವೆಲ್ಲರೂ ಗ್ರಾಮಕ್ಕೆ ತಲೆಬಾಗಿ ಹೋಗ್ತಕ್ಕಂಥದ್ದು ನಮ್ಮ ಕರ್ತವ್ಯ ಅದು. ಆದ್ದರಿಂದ ನಾವೆಲ್ಲರೂ ಹಿರಿಯರ ಒಮ್ಮತದ ನಿರ್ಣಯ, ಅದಕ್ಕೆ ನಾವು ಸಹ ತಲೆಬಾಗ್ತೀವಿ ಅಂತಕ್ಕಂಥ ವಿಚಾರವನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ.
ವಿಶೇಷವಾಗಿ ಡಿ ಜೆ ವಿಶೇಷವಾಗಿ ಕಲಾ ತಂಡಗಳು ಮತ್ತು ಡಿ ಜೆ ಇರ್ತದೆ. ಆ ಡಿ ಜೆಗೆ ಅವರು ಅವಕಾಶ ಕೊಡ್ತಾ ಇಲ್ಲ. ಕಾರಣ ಕೇಳಿದಾಗ ಈ ಒಂದು ನೀತಿ ಸಂಹಿತೆ ಮತ್ತು ಚುನಾವಣೆ ಇದನ್ನು ಹೇಳಿದರು. ಅದಕ್ಕೆ ಆದ ಅದಕ್ಕೆ ನಾವು ಚ ಈ ಗ್ರಾಮ ದೇವತೆಯಲ್ಲಿ ಈ ಮೆರವಣಿಗೆಗೆ ಅವಕಾಶ ಇಲ್ಲ ಅಂತ ಹೇಳಿದರೆ, ಡಿ ಜೆ ಹಚ್ಚಲಿಕ್ಕೆ ಅವಕಾಶ ಇಲ್ಲ ಅಂತ ಹೇಳಿದರೆ ನಾವು ಚುನಾವಣೆಯನ್ನು ಕೂಡ ಬಹಿಷ್ಕಾರ ಮಾಡ್ತಾ ಇದ್ದೇವೆ. ಇದೆಲ್ಲದಕ್ಕೂ ಕೂಡ ಗ್ರಾಮಸ್ಥರು ಒಪ್ಪಿಗೆಯನ್ನು ತೆಗೆದುಕೊಂಡು ನಾವು ಜಾತ್ರಾ ಸಮಿತಿಯವರು ಮತ್ತು ಟ್ರಸ್ಟ್ ಕಮಿಟಿಯವರ ಸಹಭಾಗಿತ್ವದಲ್ಲಿ ಇವತ್ತು ತಮಗೆ ಮನವಿಯನ್ನು ಕೊಡುವುದರ ಮುಖಾಂತರ ನಾವು ಈ ಮನವಿಯನ್ನು ಅರ್ಪಿಸ್ತಾ ಇದ್ದೇವೆ. ಶ್ರೀ ಮಾರಿಕಾಂಬ ಮತ್ತು ದುರ್ಗಾದೇವಿ ಜಾತ್ರಾ ನಿಮಿತ್ತ ಈಗಾಗಲೇ ಅನೇಕ ಬಾರಿ ಇಲಾಖೆಗಳ ಮಾರ್ಗದರ್ಶನದಂತೆ, ಪೊಲೀಸ್ ಇಲಾಖೆಯವರ ಮಾರ್ಗದರ್ಶನದಂತೆ ನಾವು ಜಾತ್ರೆಯನ್ನು ಹಮ್ಮಿಕೊಂಡಿದ್ದು, ಕೆಲಸ ಕಾರ್ಯಗಳನ್ನು ಬಹಳಷ್ಟು ಆಸಕ್ತಿಯಿಂದ ಊರಿನ ಹಿರಿಯರು ನಮಗೆ ಜವಾಬ್ದಾರಿ ಕೊಟ್ಟಿರೋದ್ರಿಂದ ಎಲ್ಲ ಕಾರ್ಯಗಳನ್ನು ನಾವು ಚಾಚು ತಪ್ಪದೆ ಮಾಡ್ತಾ ಬಂದಿದ್ದು. ನಾಳೆ ಮೆರವಣಿಗೆ ಇದ್ದ ಇರೋದ್ರಿಂದ ಇವತ್ತು ಪೊಲೀಸ್ ಇಲಾಖೆಯಿಂದ ನಮಗೆ ಒಂದು ಸಂದೇಶ ಬಂತು, RATTIHALLI ಯಲ್ಲಿ ಯಾವುದೇ ಥರ ಮೆರವಣಿಗೆ ಮತ್ತು ಡಿ ಜೆ ಹಚ್ಚಲಿಕ್ಕೆ ಅವಕಾಶ ಕೊಡೋದಿಲ್ಲ ಎಂಬ ಸಂದೇಶ ಬಂದಾಗ, ಕಾರಣ ಕೇಳಿದಾಗ ಇಲಾಖೆ ಪೊಲೀಸ್ ಇಲಾಖೆಯವರು ಚುನಾವಣೆ ನೀತಿ ಸಂಹಿತೆ ಇದೆ, ಅದಕ್ಕೆ ನಾವು ಅವಕಾಶ ಕೊಡೋದಿಲ್ಲ ಎಂಬ ಸಂದೇಶ ಬಂತು. ಅದಕ್ಕೆ ಎಲ್ಲರೂ ಗ್ರಾಮಸ್ಥರು, ಇದು ಯಾವುದೇ ಪಕ್ಷ ಜಾತಿ ಇದು ಯಾವುದೂ ಇಲ್ಲದೆ ಊರಿನ ಗ್ರಾಮ ದೇವತೆ ಜಾತ್ರೆಯನ್ನು ಮಾಡು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಇವರು ಈ ರೀತಿ ಹೇಳಿಕೆ ಕೊಟ್ಟಾಗ ನಾವು ಕೂಡ ಒಂದು ನಿರ್ಣಯ ತೆಗೆದುಕೊಂಡ್ವಿ. ಈ ಗ್ರಾಮದಲ್ಲಿ ಚುನಾವಣೆಯಿಂದ ಈ ರೀತಿ ಆಗ್ತದೆ ಅಂತ ಇದ್ದರೆ ಆ ಚುನಾವಣೆ ನಾವು ಎಲ್ಲರೂ ಕೂಡ ಬಹಿಷ್ಕರಿಸಬೇಕೆಂಬ ಒಂದು ದೃಢ ನಿರ್ಧಾರ ತೆಗೆದುಕೊಂಡು, ಅವರು ನಾಳೆ ಏನಾದರೂ ಮೆರವಣಿಗೆ ಅವಕಾಶ ಕೊಡದೇ ಇದ್ದರೆ ನಮ್ಮೆಲ್ಲರ ನಿರ್ಧಾರ ಚುನಾವಣೆ ಬಹಿಷ್ಕಾರ, ಈ ಜಾತ್ರೆ ಮಾಡೋದು ಶತಸಿದ್ಧ. ತಾವು ದಯಮಾಡಿ ಇಲಾಖೆಯವರು ಇದನ್ನು ಅರ್ಥ ಮಾಡಿಕೊಂಡು ಈ ಒಂದು ನಮ್ಮ ನಮ್ಮ ಬೇಡಿಕೆಗೆ ಸ್ಪಂದಿಸಿ ಈ ಗ್ರಾಮದ ಜಾತ್ರೆ ಯಶಸ್ವಿಯಾಗಲಿಕ್ಕೆ ತಾವು ಕೂಡ ಸಹಕಾರಿ ಸಹಕಾರ ಕೊಡಬೇಕಂತೇಳಿ ನಮ್ಮೆಲ್ಲರ ಪರವಾಗಿ ನಾನು ಕೇಳ್ಕೊಳ್ತಾ ಇದ್ದೇನೆ.
ನಡಿ ನಡಿ ನೀನು
ಬಿಡು ಯಾಕೆ?
ಬಾ ಅಲ್ಲಿ. ಹೋಗ್ಬಾರ್ದು.
ಜಾತ್ರೆ ಕರೆ ಪ್ರೆಸ್ ಕರೆ. ಜಾತ್ರೆ ಕರೆ ಪ್ರೆಸ್ ಕರೆ.